ಎಲ್ಲರಿಗೂ ನಮಸ್ಕಾರ, welcome to my channel. ಡಿಪೋಯಿಂದ ರಾಗಿ ತಂದರೆ ಹಾಗೆ ಡೈರೆಕ್ಟಾಗಿ ಉಪಯೋಗಿಸೋಕ್ಕಾಗಲ್ಲ. ಈವನ್ ಅಂಗಡಿಯಿಂದ ತಂದರೂ ಅಷ್ಟೇ, ಅದನ್ನು ತೊಳೆದು ಕ್ಲೀನಾಗಿ ಒಣಗಾಕ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಿ ಮಿಷಿನ್ಗೆ ಹಾಕಿಸ್ಬೇಕಾಗುತ್ತೆ. ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ನಾನಿದು ಡಿಪೋಯಿಂದ ತಂದಂಥ ರಾಗಿ ತೊಳೆದು ಒಣಗಾಕ್ಬಿಟ್ಟು ಆನಂತರ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿಸಿ ಆಮೇಲೆ ಪುಡಿ ಮಾಡಿಸ್ತೀನಿ. ನೋಡಿ, ಎಷ್ಟೊಂದು ಧೂಳು, ಒಟ್ಟು ಮತ್ತು ಮಣ್ಣು ಇರುತ್ತೆ ಅದರೊಳಗಡೆ. ನೋಡಿ, ಎಷ್ಟೊಂದು ಇರುತ್ತೆ ಮಣ್ಣಿನ ಅಂಶ, ಧೂಳು, ಒಟ್ಟು ಮತ್ತು ಇನ್ನು ಸಣ್ಣ ಸಣ್ಣದು ಕಡ್ಡಿಗಳು ಏನೇನೋ ಇರುತ್ತೆ. ಅದನ್ನೆಲ್ಲ ಹಾಗೆ ಕ್ಲೀನ್ ಮಾಡೋದು ಕಷ್ಟ. ಮೊರದಲ್ಲೇ, ಬರೀ ಮೊರದಲ್ಲಿ ಮಾಡ್ತೀನಿ ಅಂದರೆ ಆಗಲ್ಲ. ಅದರಿಂದ ಈ ರೀತಿ ತೊಳೆದುಬಿಟ್ಟು ಚೆನ್ನಾಗಿ ಬಿಸಿಲಿರುವಾಗ ಒಣಗಿಸ್ಬಿಟ್ಟು ಆನಂತರ ಉಪಯೋಗಿಸ್ಬೇಕು. ಒಂದು ಸಲ ತೊಳೆದ್ರೆ ಹೋಗೋದಿಲ್ಲ, ಒಂದು 4-5 ಸಲ ತೊಳ್ಕೊಳ್ತೀನಿ ನಾನು. ಒಂದು ಸತಿಗೆ ಅರ್ಧ kg ಅಥವಾ ಒಂದು 1 kg ಅಷ್ಟು ಹಾಕ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ತೊಳೆದು ಆನಂತರ ನೀರು ಸೋರಾಕಿ ಅದನ್ನು ಬಿಸಿಲಲ್ಲಿ ಹರಡ್ತೀನಿ. ನೋಡಿ, ಈ ರೀತಿ ಪ್ಲೇಟಲ್ಲಿ ಫಸ್ಟು ಸೋರು ಹಾಕ್ಕೊಳ್ತೀನಿ. ನಮಗೆ ಮನೆ ಮುಂದೆ ಅಷ್ಟೊಂದು ಜಾಗ ಇಲ್ಲ, ದೊಡ್ಡ ಜಾಗ ಇಲ್ಲ. ಅಟ್ ಎ ಟೈಮ್ 5-6 kg ತೊಳೆದು ಒಣಗಾಕೊಳ್ಳೋದಕ್ಕೆ. ಅದಕ್ಕೆ ನಾನು ಒಂದೊಂದು kgನೇ ತೊಳೆದು ಒಂದು ದೊಡ್ಡ ತಟ್ಟೆಯಲ್ಲಿ ಒಣಗಾಕಿ ಬಾಲ್ಕನಿಲಿ ಅಥವಾ ಮನೆ ಮುಂದೆ ಬಿಸಿಲು ಬರೋ ಜಾಗದಲ್ಲಿ ಕಾಂಪೌಂಡ್ ಮೇಲೆ ಇಟ್ಟು ಒಣಗಿಸ್ತೀನಿ. ನೋಡಿ, ಎಷ್ಟೊಂದು ನೀರು ಸೋರ್ಕೊಳ್ಳುತ್ತೆ. ತಟ್ಟೆನಲ್ಲೂ ಸೋರಾಕೋದ್ರಿಂದ ಪ್ಲೇಟಲ್ಲೂ ಸಹ ನೀರು ಸೋರ್ಕೊಳ್ಳುತ್ತೆ. ಇನ್ನೂ ಒಂದು ಸ್ವಲ್ಪ ರಾಗಿ ಉಳ್ಕೊಂಡಿದ್ದೆ, ಅದನ್ನು ಸಹ ಹೀಗೆ ಕ್ಲೀನ್ ಮಾಡಿಕೊಂಡು ಒಂದೇ ಸಲ ಬಿಸಿಲಲ್ಲಿ ಹರಡ್ಕೊಳ್ತೀನಿ. ಏನೇ ತಂದರೂ ಸಹ ನಾವು ಅದನ್ನು ತೊಳೆದು ಒಣಗಿಸ್ಬಿಟ್ಟು ಉಪಯೋಗಿಸೋದು ಒಳ್ಳೆಯದು. ನೋಡಿ, ಈ ರೀತಿ ಒಂದು ದೊಡ್ಡ ಪ್ಲೇಟಲ್ಲಿ ಬಟ್ಟೆ ಹಾಸಿ ಅದ್ರ ಮೇಲೆ ರಾಗಿನ ಹರಡಿ ಅದನ್ನು ತೊಗೊಂಡೋಗಿ ಈಗ ಹೊರಗಡೆ ಬಿಸಿಲಿಗೆ ಇಡ್ತೀನಿ. ಇವತ್ತು ಬಿಸಿಲು ಸ್ವಲ್ಪ ಚೆನ್ನಾಗಿತ್ತು. ಬಿಸಿಲಲ್ಲಿ ಇಟ್ಬಿಟ್ಟು ಆಗಾಗ ಈ ರೀತಿ ಕೈ ಆಡಿಸ್ಕೊಳ್ತಾ ಇರ್ತೀನಿ, ಬೇಗ ಒಣಗಿಬಿಡುತ್ತೆ ರಾಗಿ. ತೊಳೆದ ಮೇಲೆ ರಾಗಿ ನೋಡಿ ಒಂಥರ ಮುಟ್ಟೋಕ್ಕೆ ಒಂಥರ ಖುಷಿ ಆಗುತ್ತೆ. ತೊಳೆದು ಅದು ಒಣಗಿದ ಮೇಲೆ ಹಾಗೆ ಡೈರೆಕ್ಟಾಗಿ ಮುಟ್ಟೋದಕ್ಕೂ ತೊಳೆದು ಒಣಗಿಸಿ ನೋಡಿ, ಇದು ಹಿಂದಿನ ದಿನ ತೊಳೆದು ಒಣಗಾಕಿದ್ದಿದ್ದು ರಾಗಿ, ಇದು ಕ್ಲೀನಾಗಿದೆ. ಮೊಟ್ಟೆ ಅಂಗಡಿಯಿಂದ ಮೊಟ್ಟೆ ತಂದಮೇಲೆ ಅದನ್ನು ಹಾಗೆ ನಾನು ಫ್ರಿಡ್ಜಲ್ಲಿ ಇಡೋದಿಲ್ಲ, ಅದನ್ನು ನೀಟಾಗಿ ತೊಳೆದುಬಿಟ್ಟು ಒರೆಸಿ ಆಮೇಲೆ ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಅದ್ರ ಮೇಲೆ ಏನೇನೋ ಮಸಿ ಹತ್ಕೊಂಡಿರುತ್ತೆ, ಅದನ್ನು ಉಪಯೋಗಿಸುವಾಗ ಒಂದೇ ಸಲ ನೀಟಾಗಿ ತೊಳೆದು ಕ್ಲೀನ್ ಒರೆಸಿ ಬಟ್ಟೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಮೇಲೆ ಬೇಕು ಅಂದಾಗ ಒಂದೇ ಸಲ ಡೈರೆಕ್ಟಾಗಿ ಅರ್ಜೆಂಟಾಗಿ ಇರುವಾಗ ಉಪಯೋಗಿಸ್ಕೋಬೋದು. ತೊಂದರೆ ಇಲ್ಲ. ನೋಡಿ ಎಷ್ಟೊಂದು ಮೊಸಳೆ ಇರುತ್ತೆ ಒಂದೊಂದು ಟೈಮು. ಕೆಲವೊಂದು ಮೊಸಳೆ ಅರಿಶಿನ ಕ್ಲೀನ್ ಮಾಡ್ಕೊಬೇಕು. ಇದನ್ನು ಮಾಡಿದ್ರೆ ಎಷ್ಟು ತೊಳೆದ್ಬಿಟ್ಟು ಕ್ಲೀನಾಗಿ ಇಟ್ಕೋಬೇಕು. ತೊಳೆದ್ರೂ ಹೋಗ್ತಾನೆ ಇಲ್ಲ ಅದು, ಅದರಲ್ಲಿ ಕೆರಳು ಕೆರಳು ತೊಳೆದ್ರೂ ಹೋಗ್ತಾನೆ ಇಲ್ಲ. ಈ ಮೊಟ್ಟೆನ ಬಂದು ನಾನು ಜಾಸ್ತಿನೇ ಮೊಸಳೆ ಹೋಗ್ತಾ ಇಲ್ಲ. ಸೊ ಅಂದರೆ ಇದರಲ್ಲಿ ಬೇಗ ಹೋಗ್ತಾ ಇಲ್ಲ. ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಸೀಬೆಕಾಯಿ ನನ್ನ ಫೇವ್ರೇಟು. ಇದು ಯಾವುದನ್ನು ನಾನು ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಫ್ರೂಟ್ಸನ್ನು ತಿನ್ನಲ್ಲ, ಮಧ್ಯಾಹ್ನದ ಹೊತ್ತೇ ತಿನ್ನೋದು. ಇದನ್ನು ಈ ರೀತಿ ಕಟ್ ಮಾಡಿ ಬ್ಲ್ಯಾಕ್ ಪೆಪ್ಪರು ಮತ್ತು ಉಪ್ಪು ಹಾಕಿ ಉಪಯೋಗಿಸ್ಕೊಳ್ತೀನಿ. ಇಲ್ಲಿ ನೋಡಿ ಮಕ್ಕಳೆಲ್ಲನೂ ತುಂಬ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ಯಾಕೆ ಅಂದರೆ ಇವರು ಗಣೇಶನ ಮೆರವಣಿಗೆನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋಂಥ ಮಕ್ಕಳು. ನೋಡಿ ಮೆರವಣಿಗೆ ಬರ್ತಾ ಇದೆ ಹಿಂದೆಗಡೆ. ಜನಗಳೆಲ್ಲ ಮುಂದೆ ಮುಂದೆ ಬೇಗ ಬರ್ತಾ ಇದ್ದಾರೆ. ಗಣೇಶನ ವಾಹನ ಹಿಂದೆಗಡೆ ಬರ್ತಾ ಇದೆ. ಪೂಜೆ ಮಾಡಿಸೋರು ಮಾಡಿಸ್ತಾ ಇದ್ದಾರೆ. ತುಂಬ ಜನ ಸೇರಿದ್ದಾರೆ. ಗಣೇಶ ಅಂದ್ರೇ ಹಾಗೆ ಅಲ್ವಾ, ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ವಯಸ್ಸಾದವ್ರಿಗೂ ಏನೋ ಒಂದು ಖುಷಿ. ಎಲ್ಲರೂ ಟಪಾಂಗುಚ್ಚಿ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಬರ್ತಾ ಇದ್ದಾರೆ.